शान्तिः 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 अन्तिमसत्या शिवाय ङ्गोला नमः शिवाय प्रैमलशूना नमः शिवाय दीनसुरकुजा नमः शिवाय दुःख शिवाय शिवाय नित्यमुक्ता नमः शिवाय नियति नियन्तम me mm you. -hmm. ओणस्य पोर्णमादाय पूर्णमेवावशिष्यते ॐ शान्तिः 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 மங்களம் ஜ மங்களம்ருதேவசேஸ்வரிகே பிரியகே ஜானயோகி குருவிகே மங்களம் ஜய மங்களம் குருதேவசி ೇಶ್ವರರಿಗೆ ಆರು ಮೂರು ಗುಣವ ಮೀರಿದ ಧೀರ ಸದ್ಗುರುವರನಿಗೆ ನಿರುತ ಜ್ಞಾನ ಯೋಗದಲ್ಲಿ ಬೆರೆದ ಧಾರಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧ ಸಕಲ ಯೋಗವನರಿದು ತ್ಯಾಗ ಮೂರ್ತಿಯಾದ ಮಹಿಮಗೆ ಬೇಕು ಬೇಡಗಳೇನೂ ಇಲ್ಲದ ಲೋಕ ಪೂಜಿತ ಗುರು ജയമംഗലം ഗുരുദേവ സെ മനത കാത്തലെ കളെതു ജ്ഞാന ദീപബി ദേവേ മനത കാത്തലെ കളെതു ജ്ഞാന ദീപബളെ ಶಾಂತಿ ಕಾಂತಿಯ ಶ್ರೇಷ್ಠ ಸದ್ಗುರುವರನಿಗೆ ಮಂಗಲಂ ಜಯ ಮಂಗಲಂ ಗುರುದೇವ ಸಿದ್ಧೇಶ್ವರರಿಗೆ ಮಲ್ಲಿಕಾರ್ಜುನ ಗುರು ದೇವರ ಪರಮ ಶ್ರೇಷ್ಠ ಶಿಷ್ಯಗೆ ಮಲ್ಲಿಕಾರ್ಜುನ ಗುರು ದೇವರ ಪರಮ ಶ್ರೇಷ್ಠ ಶಿಷ್ಯಗೆ ಎಲ್ಲ ಬಲ್ಲಿದ ಗುರುವಿನ ಗುರು ಸಂತ ಸಿದ್ದೇಶ್ವರ सिद्धेश्वर मङ्गलं जय मङ्गलं गुरुदेव सिद्धेश्वर लिंग लिङ्गजङ्गमप्रिया गे ज्ञानयोगी गुरुगे मङ्गलं जय मङ्गलं गुरुदेव सिद्ध श्वर गुरुदेव सिद्धेश्वर गुरुदेव सिद्ध ओ चैतन्यम् शाश्वतम् शान्तम् योमातीतम् निरञ्जनं नादबिन्दुकलातीतं तस्मै श्रीगुरवे नमः ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय वशिष्य ओम शांति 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 ओम श्री गुरुभ्यो नमः पूज्य मल्लिकार्जुन महाशिवयोगी योगी ಹಾಗೂ ಯೋಗಿ ಗುರುದೇವರಾದ ಸಿದ್ದೇಶ್ವರಪ್ಪಾಜಿ ಅವರನ್ನ ಹೃದಯ ಮನಿರಲ್ಲಿ ಧ್ಯಾನಿಸಿಕೊಂಡು ಈಗ ಬೆಳಗಿನಿಂದ ಜಪಯಜ್ಞೆ ಪೂಜ್ಯ ಗುರುದೇವರ ಅಮೃತ ಪ್ರವಚನಗಳನ್ನು ಕೇಳಿದ್ದೇವೆ ಈಗ ಪ್ರಣವ ಮಂಟಪದ ಪೂಜೆ ಆಯಿತು ಗುರುವಿಗೆ ಪುಷ್ಪ ನಮನವನ್ನು ಸಲ್ಲಿಸಿದ್ದೇವೆ ನಿಮ್ಮ ಮನಸ್ಸು ನಿಮ್ಮ ಬದುಕು ಪುಷ್ಪವಾಗಲಿ ನಿಮ್ಮ ಬಾಳು ದೀಪವಾಗಲಿ ಗುರುದೇವರ ಆಶೀರ್ವಾದ ಸದಾ ಇರಲಿ ಅಂತಕೊಂಡು ಪ್ರಾರ್ಥನೆ ಮಾಡಿ ಇನ್ನು ಮುಂದೆ ಕಾರ್ಯಕ್ರಮಗಳು ಈಗ ಪ್ರಸಾದ ಶುರುವಾಗ್ತದೆ ತಾವೆಲ್ಲರೂ ಪ್ರಸಾದ ಮಾಡಿಕೊಂಡು ಸರಿಯಾಗಿ ಹತ್ತು ಗಂಟೆ ನಾಲ್ವತ್ತು ನಿಮಿಷಕ್ಕೆ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅನೇಕ ಪೂಜ್ಯರು ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ ಇನ್ನೂ ಅನೇಕ ಪೂಜ್ಯರು ಉಪದೇಶವನ್ನು ಮಾಡಲಿಕ್ಕೆ ಬರ್ತಾರೆ ಆ ನಂತರ ಹನ್ನೊಂದು ಗಂಟೆಯಿಂದ ಸರಿಯಾಗಿ ಎಲ್ಲ ಪೂಜ್ಯರ ಮತ್ತು ಅತಿಥಿಗಳ ಮಾತುಗಳು ತಾವೆಲ್ಲ ಕೇಳಬೇಕು ಅದು ಆದಮೇಲೆ ಒಂದು ಗಂಟೆವರೆಗೆ ಒಂದು ಗಂಟೆ ಆದ ಮೇಲೆ ಗೀತ ನಮನ ನಡೀತಾ ಇದೆ ಇಲ್ಲಿ ಗುರುದೇವರ ಬದುಕನ್ನ ಆಧಾರಿತವಾಗಿ ಎಲ್ಲ ಸಾಹಿತಿಗಳು ಸಂಗೀತಗಾರರು ಗುರು ನಮನವನ್ನು ಸಲ್ಲಿಸ್ತಾರ ಆಮೇಲೆ ಆ ಕಡೆ ಪ್ರಸಾದ ನಡೀತದ ಈ ಕಡೆ ಗುರುನ ಗೀತ ನಮನ ನಡೀತಾ ಇದೆ ಈ ಎಲ್ಲ ಕಾರ್ಯಕ್ರಮಕ್ಕೂ ತಾವು ಸಾಕ್ಷಿಯಾಗಿ ಗುರುದೇವರ ಕೃಪೆಗೆ ಪಾತ್ರಾಗಿ ನಿಮ್ಮ ಬದುಕನ್ನ ಅತ್ಯಂತ ಪವಿತ್ರ ಮಾಡಿಕೊಂಡು ಗುರುದೇವರ ಅಹ್ ನೆನಪಿನಲ್ಲಿ ನಮ್ಮ ಬದುಕನ್ನ ಕಳೆಯೋಣ ಮಾತನ್ನು ಹೇಳುತ್ತ ಈಗ ಈ ಕಾರ್ಯಕ್ರಮ ಇಲ್ಲಿಗೆ ನಿಮ್ಮ ಮಂಗಲವಾಯಿತು ಈಗ ಪ್ರಸಾದ ಆದ್ಮೇಲೆ ಸರಿಯಾಗಿ ಹತ್ತು ಮೂವತ್ತು ಗಂಟೆಗೆ ತಾವಲ್ಲಿ ವೇದಿಕೆಗೆ ತಿಳ್ಕೊಂಡು ಹೇಳಿ ಮಾತಿಗೆ ವಿರಾಮ ಮಾಡ್ತೀನಿ